ಹೇಳಿ.
ಸರ್, Max 2 ವರ್ಷದ ನಂತರ sudeep ಅವರ ಫಿಲಿಂ ರಿಲೀಸ್ ಆಗ್ತಾ ಇದೆ. ಎಷ್ಟು ಹೋಪ್ ಇಟ್ಕೊಂಡಿದ್ದೀರಾ? ಸೆಲೆಬ್ರೇಷನ್ ಯಾವ ರೀತಿ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಎರಡಲ್ಲ, 2.5 ವರ್ಷ ಆಯಿತು.
ಹಾಂ.
ಇದು ಒಂದು ವರ್ಷದಿಂದನೇ ಬರಬೇಕಾಯ್ತು. ನಾವು ತುಂಬ ಆತುರದಿಂದ ಕಾಯ್ತಾ ಇದ್ದೀವಿ. ಈಗಾಗಲೇ ನೀವು ನೋಡಿರ್ಬೋದು ಟೀಸರು, ಟ್ರೈಲರು ಎಲ್ಲ. ದೊಡ್ಡ ಮಟ್ಟಕ್ಕೆ ಎಕ್ಸ್ಪೆಕ್ಟೇಷನ್ ಇದೆ. ಕಂಟೆಂಟ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಮಾಸ್ ಆಡಿಯನ್ಸ್ಗೆ ಮತ್ತು ಫ್ಯಾನ್ಸ್ಗೆ ಅಂತಲೇ ಫಸ್ಟು ಟೈಮು ಸುದೀಪಣ್ಣ ವಿಕ್ರಾಂತ್ ರೋಣ ಆದಮೇಲೆ ಹೇಳಿದ್ರು, ಈ ನೆಕ್ಸ್ಟ್ ಸಿನಿಮಾ ಫ್ಯಾನ್ಸ್ಗೆ ಅಂದ್ಬಿಟ್ಟು ಮಾಸ್ ಸಿನಿಮಾ ಕೊಡ್ತೀನಿ ಅಂತ. ಅವ್ರು ಹೇಳ್ದಂಗೆ ನಡ್ಕೊಂಡವ್ರೆ, ಕೊಟ್ಟಿದ್ದಾರೆ. ಕಾಯ್ತಾ ಇದ್ದೀವಿ 25ನೇ ತಾರೀಕು ಯಾವತ್ತು ಆಗುತ್ತೆ ಅಂತವ. ದೊಡ್ಡ ಮಟ್ಟದಲ್ಲಿ ಎಂಟೈರ್ ಕರ್ನಾಟಕ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ.
25ನೇ ತಾರೀಕು ಮಾರ್ನಿಂಗು ಎಷ್ಟು ಗಂಟೆ ಶೋ?
ಶೋ ಅದು ಡಿಸ್ಟ್ರಿಬ್ಯೂಟರ್ಗಳು ಡಿಸೈಡ್ ಮಾಡ್ತಾರೆ. ಎಲ್ಲ ಕಡೆ, ಕೆಲವೊಂದು ಕಡೆ ಎಲ್ಲ ಫ್ಯಾನ್ ಶೋ ಇದೆ, ಅವೆಲ್ಲ ಮಾತುಕತೆ ನಡೀತಾ ಇದೆ, ಅದು ಅನೌನ್ಸ್ ಮಾಡ್ತೀವಿ. ಸ್ಟಾರ್ಟ್
ಸರ್, ನಿಮ್ಮ ಟೀಮ್ ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಸೆಲೆಬ್ರೇಷನ್?
ಥಿಯೇಟ್ರ್ ಮುಂದೆ ಏನು ಮಾಡ್ತೀವಿ, ಪ್ರತಿ ಸಲ ಸಿನಿಮಾಗೆ ನಾವು ಸ್ಪೆಷಲ್ ಆಗೇ ಮಾಡೋದು. ನೀವು ನೋಡಿರ್ಬೋದು, ಹೊಸದನ್ನು ವಿಕ್ರಾಂತ್ ರೋಣ, ಊರ್ವಶಿಲೆಲ್ಲ ದೊಡ್ಡ ವೀರೇಶ್ ಥಿಯೇಟ್ರಲ್ಲಿ ದೊಡ್ಡ ಕೋಟೆನೇ ಕಟ್ಟಿದ್ದು, ವೀರೇಶ್ ಥಿಯೇಟ್ರಲ್ಲೂ ದೊಡ್ಡ ಕೋಟೆ ಥರ ಮಾಡಿದ್ದು,
ಎಸ್, ವೀರೇಶ್ ಥಿಯೇಟರ್ ಹತ್ರ ಸಖತ್.
ಊರ್ವಶಿಲು ಮಾಡಿದ್ವಿ,
ಊರ್ವಶಿಲೂ ಮಾಡಿದ್ದು. ಹಂಗೆ ಏನೋ ಡಿಫ್ರೆಂಟಾಗಿ ಮಾಡ್ತಲೇ ಇರ್ತೀವಿ. ಈ ಸತಿನೂ ಏನೋ ಪ್ಲಾನ್ ಇದೆ, ನೀವು ಬಂದು ನೋಡಿ ಗೊತ್ತಾಗತ್ತೆ ನಿಮಗೆ.
ಪ್ಲಾನ್ ಮಾಡಿದ್ವಿ. ಆಮೇಲೆ ನೋಡ್ಬಿಟ್ಟು
ಮೊನ್ನೆ ಓರಿಯನ್ ಮಲ್ಲಿ ತುಂಬಾ ಜನ, ತುಂಬಾ ಕ್ರೌಡ್ ಬಂದಿತ್ತು, ಕಂಟ್ರೋಲ್ ಮಾಡೋಕ್ಕಾಗದಷ್ಟು ಕ್ರೌಡ್ ಬಂದಿತ್ತು. ಸೊ ನೀವು ಫ್ಯಾನ್ಸ್ ಆಗಿ ಅವೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ನಿಮಗೆ?
ಖುಷಿ ಆಗುತ್ತೆ.
ಖುಷಿ ಅಲ್ವಾ?
ತುಂಬಾ ದಿವಸದಿಂದ ಕಾಯ್ತಾ ಇದ್ರಲ್ಲ, ಸಿನಿಮಾ
ಖುಷಿ ಅಲ್ಲ,
ಜಸ್ಟ್ ಒಂದು ಈವೆಂಟ್ಗೆ.
ಬರ್ತಾ ಇರೋದೇ ಒಂದು ಹಬ್ಬ ಆಗಿದೆ.
ಆ ಕ್ರೌಡ್ ನೋಡೋದೇ ಒಂದು ದೊಡ್ಡ ಖುಷಿ. ಬಟ್ ನಮ್ಮ ಸುದೀಪಣ್ಣ ಬರ್ತಾವ್ರೆ ಅಂದ್ರೆ, ಆ ಕ್ರೌಡ್ ಬರ್ತಾರೆ ಅಂದಾಗ ಅದಕ್ಕಿಂತ ಫ್ಯಾನ್ಸ್ಗೆ ಇನ್ನೇನು ಬೇಕು ಹೇಳಿ?
ಮಾರ್ನಿಂಗ್ ಶೋ ಅಣ್ಣ ಬರ್ತಾರಾ ಥಿಯೇಟ್ರಿಗೆ?
ಸೊ
ಏನು
ಅದು ಹೇಳ್ತೀನಿ ನಾನು,
ಥಿಯೇಟರ್ ವಿಸಿಟಿಗೆ sudeep ಅವರೆಲ್ಲ ಬರ್ತಾರ ಅಂತ?
ಇಲ್ಲ, ತುಂಬಾ ದಿವಸ ಆಗಿದೆ ಅವ್ರ ಥಿಯೇಟ್ರಿಗೆ ಬಂದು ಬರಬೇಕು ಅಂತ ನಾವು ಕೂಡ ಕೇಳ್ಕೊಂತೀವಿ.
ಮಾತಾಡ್ತೀನಿ, ಅದು ಇನ್ನೂ ಗೊತ್ತಿಲ್ಲ ಅದು.
ಆಕ್ಚುಲಿ ಬಂದ್ರೆ ಚೆನ್ನಾಗಿರುತ್ತೆ. ಅವ್ರು ಬಂದ್ರೆ ಒಂಥರ ವೈಬ್ ಚೆನ್ನಾಗಿರುತ್ತೆ. ಆಮೇಲೆ ಶುಭ ಸಕುನ, ಅವ್ರು ಬಂದ್ರೆ ಒಳ್ಳೇದಾಗುತ್ತೆ.
ಅಂದ್ರೆ ಈಗ ಎಷ್ಟೋ ವರ್ಷ ಆದ್ಮೇಲೆ 2 ವರ್ಷ ವಿಕ್ರಾಂತ್ ರೋಣ ಲಾಸ್ಟ್ ಆಗಿತ್ತು. ಈಗ ಮತ್ತೆ ಮ್ಯಾಕ್ಸು ಇದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಜನ ಇಷ್ಟು ಕ್ಯೂರಿಯಾಸಿಟಿಯಿಂದ ಒಂದು ಸಾಂಗ್ ಆಗಿರ್ಬೋದು, ಒಂದು ಡ್ಯಾನ್ಸಲ್ಲೇ ಇಡೀ ಸೋಷಿಯಲ್ ಮೀಡಿಯಾನೇ ಬ್ಲಾಸ್ಟ್ ಮಾಡಿದ್ರು sudeep ಅವರು. ಅದೊಂದು ಚಿಕ್ಕ ಡ್ಯಾನ್ಸು ಇವತ್ತು ಅಭಿಮಾನಿಗಳಿಗೆ ಒಂದು ದೊಡ್ಡ ರೀತಿಯಾದ ಒಂದು ಅಪ್ಡೇಟ್ ಆಗಿರ್ಬೋದು. ಮತ್ತೆ sudeep ಅವ್ರು ನೆಕ್ಸ್ಟ್ BBR ಅಂತ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? 2 ವರ್ಷ ಆದ್ಮೇಲೆ ಇಷ್ಟು
BRB
BRB
BRB.
Billa Ranga Basha ಅಂತ.
Basha.
ಸದ್ಯಕ್ಕೆ ಈಗ Max ನೋಡೋಣ. ಇದು ನಮ್ದು ಈಗ ಎಲ್ಲ ರೆಡಿ ಇದೆ, ನಾವು ಫ್ಯಾನ್ಸ್ ಎತ್ಕೊಂಡು ಮೆರೆಸ್ಬೇಕು ಅದನ್ನ. ಇದು ಮಾಡೋಣ, ಅದಕ್ಕಿನ್ನೂ ಟೈಮ್ ಇದೆ ಬಿಲ್ಲಾರಂಗ ಭಾಷೆಗೆ. ಅದು ಇಡೀ ಕನ್ನಡ ಇಂಡಸ್ಟ್ರಿಲೇ, ಕನ್ನಡ ಇಂಡಸ್ಟ್ರಿ ಅನ್ನೋದಕ್ಕಿಂತ ಭಾರತೀಯ ಚಿತ್ರರಂಗದಲ್ಲೇ ದೊಡ್ಡ ಸಿನಿಮಾ ಅದು. ಅದು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು.
ಯಾಕೆಂದ್ರೆ ಕೆಲವೊಂದೆಲ್ಲ ಆ ಸಿನಿಮಾ ಸಂಬಂಧಪಟ್ಟಂಗೆ ನಮಗೆ ಗೊತ್ತಿದೆ, ಅದಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ತಾ ಇರೋದು. ಯಾಕೆಂದ್ರೆ ದೊಡ್ಡ ಸಿನಿಮಾ ಮಾಡಬೇಕು ಅಂದಾಗ ತುಂಬಾ ಟೈಮ್ ತಗೊಳುತ್ತೆ. ಹಂಗಾಗಿ ಭಾರತೀಯ ಸಿನಿಮಾದಲ್ಲೇ ಒಂದು ದೊಡ್ಡ ಸಿನಿಮಾ ಆಗುತ್ತೆ.
ಆಮೇಲೆ ಯಾರು ನಿರೀಕ್ಷಣೆ ಮಾಡಿರಲ್ಲ ಆ ಥರ ಸ್ಟೋರಿ ಅದು.
Sir, ಪಕ್ಕದಲ್ಲಿನೇ UI, ಇಲ್ಲಿ ಮಾಸ್ Max.
ನಿರೀಕ್ಷೆಗೂ ಮೀರಿ.
You Max.
ಹೆಂಗೆ ಅವತ್ತಿನ ದಿನ ಕ್ರೌಡ್?
ಒಂದು ವಾರ ಮುಂಚೆ ಬರ್ತಾ ಇದ್ದಾರೆ, ಏನ್ ತೊಂದರೆ ಇಲ್ಲ. ಅವ್ರ ಆ ಸಿನಿಮಾಗೂ ಒಳ್ಳೇದಾಗ್ಲಿ, ನಮ್ ಸಿನಿಮಾಗೂ ಒಳ್ಳೇದಾಗ್ಲಿ ಅಷ್ಟೇ.
ಒಂದ್ ವಾರ ಗ್ಯಾಪ್ ಇರೋದ್ರಿಂದ. ಈ ಸಿನಿಮಾ ಇಲ್ಲ, ಕನ್ನಡ ಪ್ರೇಕ್ಷಕರಲ್ಲಿ ಏನು ಎಲ್ಲ ನಮ್ಮ ಕನ್ನಡದವರು ಚೆನ್ನಾಗಿದ್ರೆ ಸಿನಿಮಾ ಗೆದ್ದೇ ಗೆಲ್ಲಿಸ್ತಾರೆ, ಆ ವಿಶ್ವಾಸ ಇದೆ.
ನೋಡೋಣ, ಕನ್ನಡದವ್ರು ನಾವು ಎಲ್ಲ ಕನ್ನಡ ಸಿನಿಮಾ ನೋಡೋಣ ಅಷ್ಟೇ.
ಈಗಾಗಲೇ ನಿಮ್ಗೆ ಅಲ್ಲೇ ಗೊತ್ತು, ಕಾಂತಾರ ಇರ್ಬೋದು, KGF ಇರ್ಬೋದು, ನಮ್ಮ ವಿಕ್ರಾಂತ್ ರೋಣ ಇರ್ಬೋದು, ಅವೆಲ್ಲ ಸೂಪರ್ ಡೂಪರ್ ಹಿಟ್ಟು. ಜನ ಚೆನ್ನಾಗಿದ್ರೆ ಗ್ಯಾರಂಟಿ ಹಿಟ್ ಆಗೇ ಆಗ್ತದೆ.
ನಾವು ಕನ್ನಡ ಸಿನಿಮಾ ಎಲ್ಲ ಸಿನಿಮಾನು ನೋಡ್ತೀವಿ, UIನೂ ನೋಡ್ತೀವಿ, ಎಲ್ಲಾರ ಸಿನಿಮಾನು ನೋಡ್ತೀವಿ.
ಜನ ಬಂದೇ ಬರ್ತಾರೆ, ನೋಡೇ ನೋಡ್ತಾರೆ.
ಎಕ್ಸ್ಪ್ರೆಸ್ ಅಲ್ಲಿ ನಮ್ಮ ಬಾಸ್ ಅಂತೂ ನೋಡ್ತಲೇ ಇರ್ತೀವಿ.
ಸರ್, ಈಗ ಬಿಗ್ ಬಾಸ್ನ ಅವರು ಈ ಸಲ ಲಾಸ್ಟ್ ಅಂತ ಹೇಳ್ತಿದ್ದಾರೆ.
Cinema Max
Cinema
ಒಳ್ಳೇದಲ್ಲ.
okay sir, okay, thank you sir, thank you.
ಅಭಿನಯ Chakravarthy.